ನಾನು ಈ ಬೆಳಗಾವಿ ಅರಣ್ಯ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಇವತ್ತು ಬೆಳಗಿಂದ ಏನು ವ್ಯಾಟ್ಸಪ್ ಮುಖಾಂತರ ಏನು ಒಂದು ಚಿರುತಿ ಬಂದೈತಿ ಕೊಂಡಸ್ಕೊಪ್ಪ ಮತ್ತು ಈ ಕಡೆ ಕೆಕ್ಕೆ ಕೊಪ್ಪ ಕಡೆ ಅಂತಂದು ಏನು ಏನು ವಿಷಯ ಬಂದಿತ್ತಲ್ಲ ಅದ್ರ ಬಗ್ಗೆ ನಾವಿಲ್ಲೆಲ್ಲ ಬಂದು ನೋಡಿದಾಗ ಮೇಲೆ ಯಾರ್ಯಾರು ಅದನ್ನು ಮೆಸೇಜು ವ್ಯಾಟ್ಸಪ್ ಮುಖಾಂತರ ಹರಿದಾಡಿಸಿದರು ಅವ್ರನ್ನೆಲ್ಲ ಬಂದು ಎನ್ಕ್ವೈರಿ ಮಾಡಿದಾಗ ಇದಿಲ್ಲ ನಾಲ್ಕೈದು ದಿವ್ಸದ ಹಿಂದಿನ ಫೋಟೋ ಹಳೆ ಫೋ ಹಳೆ ವಿಡಿಯೋ ಹಂಗೆ ಹಿಂಗೆ ಅಂತಂದು ಹೇಳಿ ಹೇಳಿದರು ಮತ್ತು ಇದನ್ನೆಲ್ಲ ನಾವು ಈಗ ನಮ್ಮ ಸಿಬ್ಬಂದಿ ಜೋಡಿ ನಾವು ಎಲ್ಲ ತಿರುಗಾಡಿ ಇದನ್ನ ಮಾಡಿದಾಗ ಇದು ಸ್ವಲ್ಪ ಫೇಕ್ ಅಂತ ಬಂದು ಆಗಿದ್ದು ಹೌದು ಬಟ್ ನಿನ್ನೆ ಮೊನ್ನೆಯಿಂದ ಎರಡು ಮೂರು ದಿವಸದಿಂದ ನಾವು ಇಲ್ಲೊಂದು ಕಾರ್ಡ್ ಬೇಕು ಸಂಬಂಧ ಜನರದು ಸ್ವಲ್ಪ ಇದಿತ್ತು ನಾವು ಹಂಗಾಗಿ ಬಂದಿದ್ವಿ ಜನರಿಗೆ ಅದನ್ನು ನಾವು ಅವೇರ್ನೆಸ್ ಸಲುವಾಗಿ ಅವ್ರಿಗೆ ತಿಳಿವಳಿಕೆ ಹೇಳಿದ್ವಿ ಡಂಗರ ಹೊಡ್ಸಿದ್ವಿ ರಾತ್ರಿ ಅವ್ರ ಮನೆ ಮನೆಗೆ ಹೋಗಿ ಎಲ್ಲ ಹೇಳಿ ಬಂದಿದ್ವಿ ನೀವು ಡೇ ಟೈಮ್ ಅಡಾಡ್ಬೇಡ್ರಿ ಹಂಗೆ ಅಂತೇಳಿ ಹಂಗಾಗಿ ಆ ಥರ ಜನರು ಅದಾರ ಬಟ್ ಈಗೇನು ಈ ಫೇಕ್ ವಿಡಿಯೋ ಏನಿದೆ ಅಲ್ಲ ಅದನ್ನು ಕಳಿಸಿದ್ದ ಇವ್ರಿಗೆ ಜನರಿಗೆ ನಾ ಇಲ್ಲಿ ಕರ್ಕೊಂಡ್ಬಂದು ಅವ್ರದ್ದನ್ನ ಕೇಳಿದಾಗ ಅವರು ಇಲ್ಲ ನಮ್ಗೆ ಗೊತ್ತಿಲ್ಲ ನಾವು ಯಾರೂ ನೋಡಿಲ್ಲ ಅಂತ ಹೇಳಿದರು ಆದ್ರೂ ನಾವು ಸಾರ್ವಜನಿಕರಲ್ಲಿ ಒಂದೇನು ವಿನಂತಿ ಮಾಡ್ತೀವಿ ಇಲಾಖೆ ಈ ಥರ ನೀವು ಹೊರದಾಡ್ತಾ ಇದ್ದೀರಂದ್ರೆ ನೀವು ಗೊತ್ತಿದ್ರೆ ಇಮಿಡಿಯೇಟ್ ನಮ್ಗೆ ಹೇಳಿರಿ ಸರಿ ಸರಿಯಾದ ವಿಷಯನ ಇಲ್ಲ ಅಂದ್ರೆ ಇದು ಜಂಗಲ್ ಕ್ಯಾಟ್ ಬಂದಿದ್ದಂತರೂ ಹೌದು ಅದ್ರ ಬಗ್ಗೆ ನಾವು ನಮ್ಮ ಸಿಬ್ಬಂದಿ ನಾವು ಎಲ್ಲ ಸೇರಿ ಅದ್ರ ಬಗ್ಗೆ ಅದು ಖಾನಾಪುರ ಏರಿಯಾದಿಂದ ಬಂದಿತ್ತು ವಾಪಸ್ ಆ ಕಡೆನ ಹೋಗೋ ಇದು ಚಾನ್ಸ್ ಇದೆ ಮತ್ತು ನಾವು ಡ್ರೈವ್ ಮಾಡಿ ಅದನ್ನು ಆ ಕಡೆ ಜಂಗಲ್ ಕಡೆ ಕಳಿಸ್ತೀವಿ ಬಟ್ ಇವತ್ತು ಬಂದಿದ್ರ ಬಗ್ಗೆ ಜನ ಯಾರೂ ಆತಂಕ ಪಡಬಾರ್ದು ಅನ್ನೋ ವಿಷಯ ನಾನು ಸಾರ್ವಜನಿಕರಲ್ಲಿ ತರಬಯಿಸ್ತೇನೆ ಈಗ ಎರಡು ಮೂರು ಸಾರಿ ಅದೇ ಈ ಥರ ಭಾಳಷ್ಟು ಘಟನೆಗಳಾಗ್ತಾ ಇರೋದು ಏನಾದ್ರು ಫ್ರೀಸ್ ಮಾಡಿ ಹಾಕ್ತಾರಂತೆ ಅದೇ ಮಾಡ್ತಾರಂತೆ ಅದೇ ಅದೇ ಈಗ ಇವತ್ತಿನ ಆ ಒಂದು ವಿಚಾರದಲ್ಲಿ ಒಂದಿಷ್ಟು ಯಾರಿಗರ ಮೇಲೆ ಆದರೂ ಏನಾದರೂ ಕ್ರಮ ತಗೊಳ್ತೀರಾ ಅಥವಾ ಇಲ್ಲ ಈಗ ಅದನ್ನು ನಾವು ಇನ್ ನಮ್ಮ ನಮ್ಮ ಹಂತದಾಗ ನಮ್ಮ ಮ್ಯಾಗಿನ್ ಅಫ್ಸರ್ ಹಂತದಾಗ ಅದನ್ನು ವಿಷಯ ತಿಳಿಸಿ ಈ ಕ್ರಮ ತೊಗೊಳದ್ರ ಬಗ್ಗೆ ನಾವು ಮಾತಾಡ್ತೀವಿ ಯಾಕಂದರೆ ಈ ಸಲ ಹಿಂದಿನ ಸಲವೂ ಎರಡು ಮೂರು ಸಲ ಇದೇ ಥರ ಬಂದಿತ್ತು ವಿಡಿಯೋ ಮತ್ತು ಫೋಟೋ ಎಲ್ಲ ಎಡಿಟಿಂಗ್ ಮಾಡಿ ಮೀಡಿಯಾದಲ್ಲಿ ಹಾಕೋದು ವ್ಯಾಟ್ಸಪ್ಪಲ್ಲಿ ಕಳಿಸೋದು ಸೋಷಿಯಲ್ ಮೀಡ್ಯಾದಾಗೆಲ್ಲ ಹಾಕಿ ಜನರನ್ನು ಭಯಪಡಿಸೋಂಥದ್ದು ಇಂಥದ್ದೆಲ್ಲ ಮಾಡ್ತಾಯಿದ್ರು ಬಟ್ ನಿಜ ಸಂಗತಿ ಇತ್ತಂದ್ರೆ ನಾವು ಇದನ್ನ ಮಾಡ್ತೀವಿ ಹಿಂಗೆ ಸುಳ್ಳು ಸಂಗತಿ ಇದರ ಕೊಟ್ಟರೆ ನಾವು ಅವ್ರ ಮೇಲೆ ಯಾವ ಥರ ಕಾನೂನು ಕ್ರಮ ಕೈಗೊಳ್ಬೇಕು ಏನನ್ನೋದ್ರ ಬಗ್ಗೆ ನಾನು ನಾವು ನಮ್ಮ ಮೇಲಾಧಿಕಾರಿಗೆ ತಿಳಿಸಿ ಒಂದು ಕ್ರಮ ತಗೊಳ ಇದನ್ನ ಮಾಡ್ತಾಯಿದ್ವಿ ಈಗ ಬಂದಂಥ ವೀಡಿಯೋ ಕೆಳಗಡೆ ಏನಂತಾರೆ ಹಾಂ ಅದು ನೋಡಿ ಈಗ ಇವತ್ತು ತಮಗೆಲ್ಲ ತಾವು ನೋಡಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಟ್ಸಪ್ ಇದರಲ್ಲಿ ಕೆಳಗಡೆ ಕಾಲ್ ಪೋರ್ಷನ್ ಕೆಳಗಡೆ ಮಾತ್ರ ಚಿರತಿ ಪಾರ್ಟ್ ಅಷ್ಟೇ ಬಂದಿದೆ ಹೋಲ್ ಬಾಡಿಯಲ್ಲಿ ಅದು ಯಾವುದೂ ಇಲ್ಲ ಆಮೇಲೆ ಆ ರಸ್ತೆಗೂ ಈಗ ನಮ್ಗೆ ಅವ್ರೇನು ಏರಿಯಾ ಹೇಳ್ತಾ ಇದ್ದಾರೆ ಈಗ ನಾವೇನು ಬಂದು ನಿಂತಿದ್ವಿ ಈ ಏರಿಯಾಕು ಯಾವುದೂ ಆ ಥರ ಏರಿಯಾ ಇಲ್ಲ ಹಾಗಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಫೇಕ್ ವೀಡಿಯೋನ ಇದು ನಮ್ಗೆ ಹಂಗಾಗಿ ನೀವು ಯಾರು ಅದನ್ನು ವೀಡಿಯೋ ವಿಡಿಯೋ ಶೇರ್ ಮಾಡಿದ್ರು ಅವ್ರಿಗೂ ನಾವು ಕೇಳಿದ್ವಿ ನೀವು ಎಲ್ಲಿದ್ದೀ ಜಗ ತೋರಿಸ್ರಿ ಅಂತಂದ್ರೆ ಇಲ್ಲ ನಮಗೂ ಗೊತ್ತಿಲ್ಲ ನಾವು ನೋಡಿಲ್ಲ ಹರಿದಾಡ್ತಾ ಇತ್ತು ವಾಟ್ಸಪ್ಪಲ್ಲಿ ನಾವು ಹಂಗ ಫಾರ್ವರ್ಡ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಇದು ಯಾವುದೂ ಅಂಥ ಏರಿಯಾ ಇಲ್ಲಿ ಯಾವುದೂ ಇಲ್ಲ ಇಲ್ಲಿ ವೀಡಿಯೋದಲ್ಲಿ ಬಂದಿದ್ದು ಇಲ್ಲ ಇದು ನಮ್ಮ ಇದು ಇದು ಪ್ರೈವೇಟ್ ಲ್ಯಾಂಡ್ ನಮ್ದು ಇಲ್ಲಿ ಜಸ್ಟ್ ಒಂದು ಫಿಫ್ಟಿ ಹೆಕ್ಟರ್ ಪ್ಲ ಇದು ಇದೆ ನಮ್ಮ ರಿಸರ್ವ್ ಫಾರೆಸ್ಟ್ ಹಂಗಾಗಿ ಇಲ್ಲಿ ಸಣ್ಣ ಏರಿಯಾದಲ್ಲಿ ಹಿಂಗೆ ಹುಲಿ ಬಂದಿರೋದು ಅದು ಇದು ಅಪರೂಪ ಇರಲಿಕ್ಕಿಲ್ಲ ಹಾಗಾಗಿ ಇವ್ರಿಗೇನೋ ಭಯ ಬಿದ್ದಾರ ಅದು ಯಾವುದೂ ಇಲ್ಲ ಜನರಿಗೆ ನಾನು ಸಾರ್ವಜನಿಕರಿಗೆ ಮತ್ತೊಮ್ಮೆ ಕೇಳ್ಕೊತೀನಿ ಯಾರೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ ನಾವು ಇದ್ದೀವಿ ಸರಿಯಾದ ಇದು ಇತ್ತಂದರೆ ನೀವು ತಿಳಿಸ್ರಿ ನಾವು ಯಾವತ್ತು ಟ್ವೆಂಟಿ ಫೋರ್ ಅವರ್ಸು ನಿಮ್ಮ ಇದಕ್ಕೆ ನಾವು ಬರ್ತೀವಿ ಹಿಂಗೆ ಸುಳ್ಳು ಫೇಕ್ ಮಾಡಿ ಮಾಡೋದು ಬೇಡ ಬಟ್ ಇದೆ ಜಂಗಲ್ ಕ್ಯಾಟ್ ಇದೆ ಅದ್ರ ಬಗ್ಗೆ ನಾವು ನಿನ್ನೆ ಮೊನ್ನೆ ನಿಮಗೂ ಗೊತ್ತಿದೆ ಈ ಊರು ಊರು ಜನರಿಗೆಲ್ಲ ನಾವು ಅವೇರ್ನೆಸ್ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ನಾವು ಅದನ್ನು ಖಾನಾಪುರ ಜಂಗಲ್ ಕಡೆ ಒಟ್ಟು ಫಾರೆಸ್ಟ್ ಏರಿಯಾ ಕಡೆ ನಾವು ಡ್ರೈವ್ ಮಾಡಿ ಇದು ಮಾಡ್ತಾ ಇದ್ದೀವಿ ಓಕೆ